ಸ್ನೇಹಿತರೆ ಹಾಗೂ SSLCಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ SSLCಯ ಗಣಿತದ ಘಟಕವಾದಂತಹ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಅನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವೃತ್ತಗಳಿಗೆ ಸಂಬಂಧಿಸಿದಂಥ ವಿಸ್ತೀರ್ಣಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ಸು ಮತ್ತು ಕೆಲವೊಂದು ಪ್ರಶ್ನೋತ್ತರಗಳನ್ನ ಸಹ ಚರ್ಚೆ ಮಾಡೋಣ. ಮೊದಲನೇದಾಗಿ ವೃತ್ತದ ಪರಿಧಿಯನ್ನ ಕಂಡುಹಿಡಿತಕ್ಕಂಥ ಸೂತ್ರ. ವೃತ್ತದ ಪರಿಧಿ ಕಂಡುಹಿಡಿಯುವ ಸೂತ್ರ C equal to 2 pi r. C ಅಂದ್ರೆ ಸರ್ಕಂಫರೆನ್ಸ್ ಪರಿಧಿ, ಆರ್ ಅಂದ್ರೆ ವೃತ್ತದ ತ್ರಿಜ್ಯ, ಪೈ ಬೆಲೆ 22 ಏಳಾಂಶ, ಇದು ಸ್ಥಿರಾಂಕವಾಗಿರ್ತದ. ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ A equal to pi r square. A equal to pi r square. R ಅಂದ್ರೆ ತ್ರಿಜ್ಯ. ಇನ್ನ ತ್ರಿಜ್ಯಾಂತರ ಖಂಡ, ಒಂದು ವೃತ್ತದ ಎರಡು ತ್ರಿಜ್ಯಗಳು ಮತ್ತು ಅದರ ಅನುರೂಪ ಕಂಸದಿಂದ ಆವೃತವಾದ ವೃತ್ತಾಕಾರದಲ್ಲಿನ ಒಂದು ಭಾಗವನ್ನ ತ್ರಿಜ್ಯಾಂತರ ಖಂಡ ಅಂತ ಕರೆಯಲಾಗ್ತದ. ವೃತ್ತದ ಎರಡು ತ್ರಿಜ್ಯಗಳು ಮತ್ತು ಅದರ ಅನುರೂಪ ಕಂಸದಿಂದ ಆವೃತವಾದ ವೃತ್ತಾಕಾರದಲ್ಲಿನ ಒಂದು ಭಾಗವನ್ನು ತ್ರಿಜ್ಯಾಂತರ ಖಂಡ ಅಂತ ಕರೆಯಲಾಗ್ತದ. ಇನ್ನ ವೃತ್ತಖಂಡ ಅಂದ್ರೆ ಏನು? ವೃತ್ತಖಂಡ ಅಂದ್ರೆ ಒಂದು ಜ್ಯಾ ಹಾಗೂ ಅದರ ಅನುರೂಪ ಕಂಸದಿಂದ, ಒಂದು ಜ್ಯಾ ಹಾಗೂ ಅದರ ಅನುರೂಪ ಕಂಸದಿಂದ ಆವೃತವಾದ ವೃತ್ತಾಕಾರದ ಭಾಗವನ್ನ ವೃತ್ತಖಂಡ ಅಂತ ಕರೆಯಲಾಗ್ತದ. ಒಂದು ವೃತ್ತದ ತ್ರಿಜ್ಯ ಆರ್ ಮತ್ತು ಡಿಗ್ರಿಗಳಲ್ಲಿ ಕೋನದ ಅಳತೆ ಥೀಟಾ ಇರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನ ಕಂಡುಹಿಡಿತಕ್ಕಂಥ ಸೂತ್ರ theta divide by 360 degree into 2 pi r. Theta divide by 360 degree into 2 pi r. ಒಂದು ವೃತ್ತದ ತ್ರಿಜ್ಯ ಆರ್ ಮತ್ತು ಡಿಗ್ರಿಗಳಲ್ಲಿ ಕೋನದ ಅಳತೆ ಥೀಟಾ ಇರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ theta divide by 360 degree into pi r square ಆಗ್ತದ. Theta divide 360 degree into pi r square. ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಈಕ್ವಲ್ ಟು ವೃತ್ತದ ವಿಸ್ತೀರ್ಣ ಮೈನಸ್ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆಗ್ತದ. ಅಂದ್ರೆ pi r square minus theta divide by 360 degree into pi r square ಆಗ್ತದ. ಇನ್ನ ಲಘು ವೃತ್ತ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ theta divide by 360 degree into pi r square minus ಅದು ತ್ರಿಜ್ಯದ ವಿಸ್ತೀರ್ಣ ಆಗ್ತದ.
ವೃತ್ತದ ಮೇಲೆ ವಿಸ್ತೀರ್ಣಕ್ಕೆ ಸಂಬಂಧಿಸಿದಂತೆ ಮೊದಲನೇ ಪ್ರಶ್ನೆ, ABCDಯು 14 ಸೆಂಟಿಮೀಟರ್ ಬಾಹು ಇರುವ ಒಂದು ಚೌಕ. ಚಿತ್ರದಲ್ಲಿ ತೋರಿಸಿರುವಂತೆ ಇದರಲ್ಲಿ 4 ಸರ್ವಸಮ ವೃತ್ತಗಳನ್ನು ರಚಿಸಲಾಗಿದೆ. ಹಾಗಾದರೆ ಛಾಯಾಗೊಳಿಸಿದ ವಲಯದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಇಲ್ಲಿ ಒಟ್ಟಾರೆಯಾಗಿ ಒಂದು ಚೌಕದಲ್ಲಿ 4 ವೃತ್ತಗಳದಾವು. ಅದರಲ್ಲಿ 4 ವೃತ್ತಗಳು, ಒಂದು ಚೌಕದ ವಿಸ್ತೀರ್ಣ ಒಳಗ 4 ವೃತ್ತಗಳ ವಿಸ್ತೀರ್ಣವನ್ನ ನಾವು ಕಳೆದಾಗ ನಮಗ ಛಾಯಾಗೊಳಿಸಿದ ವಲಯದ ವಿಸ್ತೀರ್ಣ ಸಿಗ್ತದೆ. ಹಂಗಾರೆ ABCD ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಒಂದು ಚೌಕದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಬಾಹುವಿನ ಅಳತೆ 14 ಅದ. ಆಗ ಚೌಕದ ವಿಸ್ತೀರ್ಣ ಈಕ್ವಲ್ ಟು ಬಾಹು ಇಂಟು ಬಾಹು, 14 ಇಂಟು 14 196 ಚದರ ಸೆಂಟಿಮೀಟರ್ ಆಗ್ತದ. ನಾವು ಒಂದು ವೃತ್ತದ ವ್ಯಾಸ ಕಂಡುಹಿಡಿಬೇಕಾದ್ರೆ ವೃತ್ತದ ವ್ಯಾಸ 14 ಅದ. ನೋಡ್ರಿ, ವೃತ್ತದ ವ್ಯಾಸವನ್ನ ಕಂಡುಹಿಡಿಬೇಕು. ವೃತ್ತದ ವ್ಯಾಸ ಎಷ್ಟದ? AB ಅದ. ಅದರ ವ್ಯಾಸವನ್ನ ಕಂಡುಹಿಡಿಯೋಣ. ವ್ಯಾಸವನ್ನ ಕಂಡುಹಿಡಿಬೇಕಾದ್ರೆ ಅದರ ಅರ್ಧ ಆಗ್ತದ, 14ರ ಅರ್ಧ 7 ಸೆಂಟಿಮೀಟರ್ ಆಗ್ತದೆ. ಇನ್ನು ವೃತ್ತದ ತ್ರಿಜ್ಯ ವ್ಯಾಸದ ಅರ್ಧ ಎಷ್ಟಿರ್ತದ? 7 ಡಿವೈಡ್ ಬೈ 2 ಆಗ್ತದ. 7 ಡಿವೈಡ್ ಬೈ 2 ಅಂದ್ರೆ 3.5 ಸೆಂಟಿಮೀಟರ್ ಆಗ್ತದ. ಇನ್ನು ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಸೂತ್ರ ಬಳಕೆ ಮಾಡೋಣ. 5 ಬೆಲೆ 22 ಅಂಶ into r square 3.5 into 3.5. ಆಗ ಎಲ್ಲವನ್ನ ಸಿಂಪ್ಲಿಫಿಕೇಶನ್ ಮಾಡಿದಾಗ 38.5 ಚದರ್ ಸೆಂಟಿಮೀಟರ್ ಆಗ್ತದ. ಇನ್ನು 4 ವೃತ್ತದ ಒಟ್ಟು ವಿಸ್ತೀರ್ಣ 4 ಗುಣಲೆ 38.5 ಅಂದಾಗ 154 ಚದರ್ ಸೆಂಟಿಮೀಟರ್. ಛಾಯಾಗೊಳಿಸಿದ ವಲಯದ ವಿಸ್ತೀರ್ಣ ಈಕ್ವಲ್ ಟು ABCD ಚೌಕದ ವಿಸ್ತೀರ್ಣ ಮೈನಸ್ 4 ವೃತ್ತಗಳ ಒಟ್ಟು ವಿಸ್ತೀರ್ಣ. ಆಗ 196 ಮೈನಸ್ 154 ಮಾಡಿದಾಗ 42 ಚದರ್ ಸೆಂಟಿಮೀಟರ್ ಆಗ್ತದ. ಇನ್ನ ಮುಂದಿನ ಪ್ರಶ್ನೆ, ತ್ರಿಜ್ಯಗಳು 21 ಸೆಂಟಿಮೀಟರ್ ಮತ್ತು 7 ಸೆಂಟಿಮೀಟರ್ ಆಗಿರುವ ಓ ಕೇಂದ್ರವುಳ್ಳ ಎರಡು ಏಕಕೇಂದ್ರೀಯ ವೃತ್ತಗಳು ಕ್ರಮವಾಗಿ AB ಮತ್ತು CD ಆಗಿವೆ. ಚಿತ್ರದಲ್ಲಿ ತೋರಿಸುವಂತೆ ಕೋನ AOB equal to 30 degree ಆದಾಗ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ OAB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು. OAB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta divide by 360 degree into pi r square. ಆಗ ಟೀಟಾ ಅಂದ್ರೆ 30 ಡಿಗ್ರಿ, 30 ಡಿವೈಡ್ ಬೈ 360 into pi r square ಅಂದಾಗ 22 divide by 7 into 21 into 21. ಎಲ್ಲವನ್ನು ಸಿಂಪ್ಲಿಫಿಕೇಶನ್ ಮಾಡಿದಾಗ 11 ಇಂಟು 21 ಡಿವೈಡ್ ಬೈ 2, ಆಗ 231 ಡಿವೈಡ್ ಬೈ 2 ಸೆಂಟಿಮೀಟರ್ ಆಗ್ತದ. ಇನ್ನು OCD ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta divide by 360 degree into pi r square. ಈಗ 30 divide by 360 degree into 22 divide by 7 into 7 into 7. ಆಗ ಸಿಂಪ್ಲಿಫಿಕೇಶನ್ ಮಾಡಿದಾಗ 77 ಡಿವೈಡ್ ಬೈ 6 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ.
ಈಗ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ OAB ತ್ರಿಜ್ಯಾಂತರ ಖಂಡ ವಿಸ್ತೀರ್ಣ ಮೈನಸ್ OCD ತ್ರಿಜ್ಯಾಂತರ ಖಂಡ ವಿಸ್ತೀರ್ಣ ಮಾಡಬೇಕು. ಆಗ 231 ಡಿವೈಡ್ ಬೈ 2 ಮೈನಸ್ 77 ಡಿವೈಡ್ ಬೈ 6 ಲಸ 6 ಆದಾಗ 616 ಡಿವೈಡ್ ಬೈ 6 ಅಂದಾಗ ಕಟ್ ಹೊಡೆದಾಗ 308 ಡಿವೈಡ್ ಬೈ 3 ಆಗ್ತದೆ. ಅದರ 102.6 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ABCD ಚೌಕದಲ್ಲಿ ಎರಡು ಅರ್ಧ ವೃತ್ತಗಳು ಒಂದನ್ನೊಂದು P ಬಿಂದುವಿನಲ್ಲಿ ಚಿತ್ರದಲ್ಲಿ ತೋರಿಸುವಂತೆ ಬಾಹ್ಯವಾಗಿ ಸ್ಪರ್ಶಿಸಿದೆ. ಈ ಪ್ರತಿಯೊಂದು ಅರ್ಧ ವೃತ್ತದ ಕಂಸ 11 ಸೆಂಟಿಮೀಟರ್ಗೆ ಸಮನಾದಾಗ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು. ಇಲ್ಲಿ ಅರ್ಧ ವೃತ್ತದ ಪರಿಧಿ 5R ಆಗ್ತದೆ. ಆಗ 11 is equal to 5R, 11 into 22 divide by 7 into R ಆಗ್ತದೆ. ಆಗ R is equal to 7 divide by 2 ಅಂದ್ರೆ 3.5 ಸೆಂಟಿಮೀಟರ್ ಆಗ್ತದೆ. ಎರಡು ಅರ್ಧ ವೃತ್ತಗಳ ವಿಸ್ತೀರ್ಣ is equal to 5R square. ಆಗ 22 divide by 7 into 3.5 into 3.5 ಆಗ 38.5 ಚದರ ಸೆಂಟಿಮೀಟರ್ ಆಗ್ತದೆ. ABCD ಚೌಕದ ಬಾಹು ವೃತ್ತದ ವ್ಯಾಸವಾಗಿರ್ತದೆ. ಆಗ ಬಾಹು AB equal to 2 into ತ್ರಿಜ್ಯ, ಯಾವಾಗ 2 ಇಂಟು 3.5 ಅಂದರೆ 7 ಸೆಂಟಿಮೀಟರ್ ಆಗ್ತದೆ. ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ಆಗ 7 ಇಂಟು 7 7 49 ಚದರ ಸೆಂಟಿಮೀಟರ್ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to and all.